ರಾಣಿ ನಿರ್ದೇಶನ ಕೊಡ್ತಾಳೆ, ಕಾನೂರಲ್ಲೇ ಇರ್ತಾರೆ ಆವಾಗ. ಇಲ್ಲ, ನೀವು ಹೀಗೆ ಮಾಡ್ರಿ, ಸಾವು ನೋವು ಆಗಬಾರ್ದು, ಅವ್ರು ಮತ್ತೆ ತಿರುಗಿ ಬರಬಾರ್ದು, ಆ ರೀತಿ ಸೋಲಿಸಿ ಕಳಿಸ್ಬೇಕು ನೀವು. ಅವ್ರು ನಿಜವಾಗಿಯೂ ಕೆಳದಿ ಕಡೆಯ ಸೈನಿಕರೇ, ಅವ್ರು ನಮ್ಮ ಮೇಲೆ ದಾಳಿ ಮಾಡೋದಕ್ಕೋಸ್ಕರ ಬಂದಿದ್ದಾರೆ. ನೋಡಿದ್ರೆ ಸಾಮಾನ್ಯ ಜನರಂತೆ ಕಾಡ್ತಾರೆ, ತುಂಬ ಮೈ ತುಂಬ ಎಲ್ಲ ಅದು ಇದು ಕಟ್ಕೊಂಡಿದ್ದಾರೆ. ಕೇಳಿದ್ರೆ ನಾವು ಚಳಿ ಮಳೆಗಾಗಿ ಹಿಂಗೆ ಕಟ್ಕೊಂಡಿದ್ದೀವಿ ಹೇಳ್ತಾರೆ, ಉಪ್ಪಾಯಿಗೆ ಮತ್ತು ಗುರಿಗೆ ಹಳ್ಳನ್ನು ಹೆಕ್ಲಿಕ್ಕೆ ಬಂದಿದ್ದೀವಿ ಅಂತ ಹೇಳ್ತಾರೆ. ನಮಗೆ ಅವ್ರು ಒಂದೇ ಸಮನೆ ಮಳೆ ಬಂದು ಕಡಿಮೆ ಆಗ್ಬಿಡುತ್ತೆ. ಯಾರ ಕಡೆಯಿಂದಲೂ ಎಲ್ಲೂ ಒಬ್ಬ ನರಸಂಚಾರ ಇಲ್ಲ, ಸಂಪೂರ್ಣವಾಗಿ ನಿಶಬ್ದ. ಯಾರು ನೀವು ಏನು ಅಂತ ಪರಸ್ಪರ ಪರಿಚಯ ಆಗುತ್ತೆ. ಇಲ್ಲ, ನಾವು ಅರಮನೆ ಅಂತಿತ್ತು ಅಂತ ಬಂದ್ವಿ, ನಾವು ಇಲ್ಲೇ ಹರಳುಗಳನ್ನೆಲ್ಲ ಹೆಕ್ಲಿಕ್ಕೆ ಬಂದ್ವಿ, ಅರಮನೆಯನ್ನು ನೋಡ್ಕೊಂಡು ಹೋಗೋಣ, ಮಹಾರಾಜರನ್ನು ನೋಡ್ಕೊಂಡು ಹೋಗಬೇಕು ಅಂತಂದು ಹೇಳಿ ನಾವು ಬಂದವರು, ನಾವು ಚಿಮಲೆ ಕೋಟೆಯಿಂದ ಆ ಕಡೆ ಊರು ಅಂತಂದು ಹೇಳಿ ಒಂದಿಷ್ಟು ಸುಳ್ಳು ಹೇಳ್ತಾರೆ. ಪರಸ್ಪರ ಹೊಡ್ಕೊಬಿಡ್ತಾರೆ, ಕೈ ಕಾಲು ತಲೆ ಎಲ್ಲ ಕಡ್ಕೊಬಿಡ್ತಾರೆ. ಅಷ್ಟೊತ್ತಿಗೆ ಒಂದೇ ಸಮನೆ ಮಳೆ ಬಂದು ಹೋಗುತ್ತೆ, ಒಂದು 5 ನಿಮಿಷ 10 ನಿಮಿಷ ಅಷ್ಟೇ. ಹೊಡ್ಕೊಂಡು ಕಡ್ಕೊಂಡು ಎಲ್ಲ ಪರಸ್ಪರ ಕೂಗಾಟ ಚೀರಾಟ ಶುರು ಆಗತ್ತೆ, ಗೊತ್ತಾಗೋದಿಲ್ಲ. ಮಳೆ ಬಂದು ನಿಂತು ಹೋಗುತ್ತೆ 10 ನಿಮಿಷದಲ್ಲಿ. ಆ ಕಡೆ ಈ ಕಡೆ ನೋಡ್ತಾರೆ, ಎಲ್ಲರ ಮುಖನೂ ಆವಾಗ ನೀಟಾಗಿ ಕಾಣಿಸುತ್ತೆ. ಕಡ್ಕೊಂಡಿರೋದು ಬೇರೆ ಬೇರೆ ಯಾರು ಅಲ್ಲ, ಪರಸ್ಪರ ಕೆಳದಿ ಸೈನಿಕರೇ ಕಡ್ಕೊಂಡ್ಬಿಡ್ತಾರೆ. ಆ ಅರಮನೆಯನ್ನ ಶಿಫ್ಟ್ ಮಾಡ್ತಾ ಇದ್ರು, ಆ ಬಸದಿಯನ್ನ ಶಿಫ್ಟ್ ಮಾಡ್ತಾ ಇದ್ರು. ಅಷ್ಟೊತ್ತಿನೊಳಗೆ ವಿಗ್ರಹಗಳೆಲ್ಲ ಆ ಕಡೆ ಹೋಗಿದ್ವು. ಹಾಗಾದ್ರೆ ಹೇಗೆ ಕಟ್ಟಬೇಕು ಅನ್ನುವಂಥ ಪ್ರಶ್ನೆ ಬಂತು. ಎದುರು ಭಾಗದಲ್ಲಿ ಒಂದು ಕೆರೆ ಇರಬೇಕು, ಆ ಕೆರೆಯಲ್ಲಿ ನೀರಿರಬೇಕು, ಅಲ್ಲಿರ್ತಕ್ಕಂತಹದ್ದು ಕಲಿಕೊಂಡ ಪಾರ್ಶ್ವನಾಥ, ಅದು ಕೋಪದ ಸಂಕೇತ. ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ ಅಲ್ಲಿ ಒಂದು ಕೆರೆ ಎದುರುಗಡೆ ಆ ವಿಗ್ರಹವನ್ನು ಪ್ರತಿಷ್ಠಾಪನೆ ನೀವು ಮಾಡಬೇಕು ಅಂತಂದೇಳಿ ಆಯಿತು. ಅದ್ರ ಪ್ರಕಾರ ಇವ್ರು ಮಾಡ್ತಾಯಿದ್ರು. ಅಷ್ಟೊತ್ತಿನೊಳಗೆ ಮಳೆಗಾಲ ಬಂದಿತ್ತು. ತಾತ್ಕಾಲಿಕವಾಗಿ ಆರಿದ್ರ ಮಳೆ ಸಂದರ್ಭದಲ್ಲಿ ಅದನ್ನು ನಿಲ್ಲಿಸಿದ್ರು. ಈ ಸೈನಿಕರಿಂದ ಇಂಥ ವಿಚಾರ ಬಂತು. ಅದಕ್ಕೆ ಅರಮನೆ ಕೆಲಸಕ್ಕಾಗಿ ಅವುಗಳನ್ನೆಲ್ಲ ಶಿಫ್ಟ್ ಮಾಡೋದಕ್ಕಾಗಿ ಒಂದಿಷ್ಟು ಆಳುಗಳಿದ್ವು. ಆ ಎಲ್ಲ ಏನು ಕೆಳದಿಯ ಭಾಗದ ಸೈನಿಕರು ವೇಷವನ್ನು ಮರೆಸ್ಕೊಂಡು ಬಂದಿರತಕ್ಕಂಥವ್ರು ನೇರವಾಗಿ ಅವ್ರು ಹೇಳಿರ್ತಕ್ಕಂತಹ ಗುರುತಿನ ಆಧಾರದ ಮೇಲೆ ಅರಮನೆಯ ಪ್ರದೇಶಕ್ಕೆ ಬರ್ತಾರೆ. ಬಂದವಾಗ ಅಲ್ಲೆಲ್ಲ ನೋಡ್ತಾರೆ, ಏನೂ ಇರೋದಿಲ್ಲ, ಎಲ್ಲ ಸುಟ್ಟು ಖಾಲಿಯಾಗಿರುತ್ತೆ, ಬೂದಿ ಬಿದ್ದಿರತ್ತೆ, ನಾಮಾವಶೇಷ ಆಗಿರುತ್ತೆ. ಅವನಿಗೆ ಆಶ್ಚರ್ಯ ಆಗುತ್ತೆ, ನಮ್ಮ ಸೈನಿಕರು ಸುಳ್ಳು ಹೇಳಿದ್ರೆ ನಮ್ಮ, ಹಾಗಾದರೆ ನಾವು ಸೆರೆ ಹಿಡಿದಿರ್ತಕ್ಕಂತಹ ಕೆಳ ನಗರಿ ಸೈನಿಕರು. ಯೋಚನೆ ಮಾಡಿದಾಗ ಒಂದಿಷ್ಟು ಆಳುಗಳು ಬರ್ತಾರೆ. ಆಳುಗಳು ಯಾರಪ್ಪ ಅಂತಂದರೆ ಈ ಪ್ರದೇಶದ ದಂಡನಾಯಕ ಕಳಿಸಿರ್ತಕ್ಕಂತಹ ಬೇಹಿನ ಚರರು, ಅಂದರೆ ಗುಪ್ತ ವಾರ್ತೆ CIDಗಳು.
ಸೇಡಿಗಳು.
ಅವರು ಸುಮಾರು ಜನ ಬಂದಿರ್ತಾರೆ. ಬಂದವಾಗ ಅವರು ಸಹಜವಾಗಿ ಕಂಬಳಿಯನ್ನು ಹಾಕಿರ್ತಾರೆ ತಲೆ ಮೇಲೆ, ಚಳಿ ಆಗಬಾರ್ದು ಅಂತಂದು ಹೇಳಿ ಅದನ್ನೇ ಹಾಕಿ ಹಿಡ್ಕೊಂಡಿರ್ತಾರೆ. ಇವೆಲ್ಲ ವಸ್ತುಗಳನ್ನು ತಗೊಂಡೋಗಕ್ಕೆ ಬರ್ತಾರೆ. ಹಾಂ, ಯಾರು ನೀವು ಏನು ಅಂತ ಪರಸ್ಪರ ಪರಿಚಯ ಆಗುತ್ತೆ. ಇಲ್ಲ, ನಾವು ಅರಮನೆ ಅಂತಿತ್ತು ಅಂತ ಬಂದ್ವಿ, ನಾವು ಇಲ್ಲೇ ಹರಳುಗಳನ್ನೆಲ್ಲ ಹೆಕ್ಲಿಕ್ಕೆ ಬಂದ್ವಿ, ಅರಮನೆಯನ್ನು ನೋಡ್ಕೊಂಡು ಹೋಗೋಣ, ಮಹಾರಾಜರನ್ನು ನೋಡ್ಕೊಂಡು ಹೋಗಬೇಕು ಅಂತಂದು ಹೇಳಿ ನಾವು ಬಂದವರು, ನಾವು ಚಿಮಲೆ ಕೋಟೆಯಿಂದ ಆ ಕಡೆ ಊರು ಅಂತಂದು ಹೇಳಿ ಒಂದಿಷ್ಟು ಸುಳ್ಳು ಹೇಳ್ತಾರೆ.
ಹ್ಮ್.
ಸುಡು ಬಿಸಿಲು, ಬೇಸಿಗೆ ಬೆವರು, ಡ್ಯಾಂಡ್ರಫ್ನಿಂದ ನಿಮ್ಮ ಹೇರ್ನ ಡ್ಯಾಮೇಜ್ ಮಾಡ್ತಿದ್ಯಾ? ಹಾಗಿದ್ರೆ ಬಳಸಿ 108 ಆಯುರ್ವೇದಿಕ್ ಗಿಡಮೂಲಿಕೆಗಳಿಂದ ತಯಾರು ಮಾಡಿದಂತಹ Neelambari herbal hair oil. Hair ಕೂಡ ಸ್ಟ್ರಾಂಗ್ ಆಗಿರುತ್ತೆ, ನಿಮ್ಮ ಹೇರ್ ಕೂಡ ಚೆನ್ನಾಗಿರುತ್ತೆ, ಹೇರ್ ಸ್ಟ್ರೆಂತ್ ಅಂಡ್ ಸ್ಟ್ರಾಂಗ್ ಆಗಿರುತ್ತೆ. ಫೇಕ್ ಅಂಡ್ ಕೆಮಿಕಲ್ ಹೇರ್ ಆಯಿಲ್ನ ಬಳಸಬೇಡಿ. ಕೆಳಗೆ ಕೊಟ್ಟಿರುವಂಥ ನಂಬರ್ಗೆ ಕರೆ ಮಾಡಿ ಆದಿವಾಸಿ ನೀಲಾಂಬರಿ ಹೇರ್ ಆಯಿಲ್ನ ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳಿ.
ಅದು ಇವರಿರ್ತಕ್ಕಂಥ CIDಗಳು ಗೊತ್ತಿರತ್ತೆ. ಹಾಂ, ಈಗ ಅವರೆಲ್ಲ ಎಲ್ಲಿದ್ದಾರೆ ಏನು ಅಂತೆಲ್ಲ ಕೇಳ್ತಾರೆ. ಇಲ್ಲ, ಅವರೆಲ್ಲ ಇವಾಗ ಅಲ್ಲಿ ಹೊಗೆ ಈ ಒಡ್ಡಿ ಇದೆಯಲ್ವಾ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕಿಂತ ಹಿಂಭಾಗದಲ್ಲಿ ಹೊಸಾಡು ಅಂತ ಇದೆ, ಅದು ಬಯಲು ಪ್ರದೇಶ, ಅಲ್ಲಿದ್ದಾರೆ ಎಲ್ಲ. ಈಗ ಇದಕ್ಕೆಲ್ಲ ಅರಮನೆ ಸುಟ್ಟು ಹೋಗಿರೋದ್ರಿಂದ ಎಲ್ಲರೂ ವ್ಯಥೆಯಲ್ಲಿದ್ದಾರೆ, ಅದನ್ನು ಮತ್ತೆ ಪುನರ್ ನಿರ್ಮಾಣ ಮಾಡಬೇಕು ಅಂತಿದ್ದಾರೆ. ಹಾಗಾದ್ರೆ ಅಲ್ಲಿ ಹೇಗೆ ಹೋಗಬೇಕು? ಅಲ್ಲಿ ಈಗ ಹೋದರೆ ಅವರು ನಿಮಗೆ ಸಿಗೋದಿಲ್ಲ, ನೀವು ಸಂಜೆ ಮಧ್ಯಾಹ್ನದ ಮೇಲೆ ಹೋಗ್ರಿ, 4 ಗಂಟೆ 5 ಗಂಟೆ ಅಷ್ಟೊತ್ತಿಗೆ ಅಂತ ಹೇಳ್ತಾರೆ. ಅವರು ಅಷ್ಟು ಹೇಳಿ ಇವರನ್ನು ಈ ಕಡೆ ಕಳಿಸ್ತಾರೆ. ಅವರು ಪುನಃ ರಿಟರ್ನ್ ಹೋಗ್ತಾರೆ. ರಿಟರ್ನ್ ಹೋಗಿ ಅಲ್ಲಿರ್ತಕ್ಕಂತಹ ಒಬ್ಬ ಇಂದಗರಸ 3 ಅಂತಲೇ ಏನಕ್ಕೆ ಬರುತ್ತೆ ಅಲ್ಲಿ, ಆ ವ್ಯಕ್ತಿ ಹತ್ರ ಹೋಗಿ ಹೇಳ್ತಾರೆ, ಸ್ವಾಮಿ ಹೀಗೆ ಬಂದಿದ್ದಾರೆ, ಅವ್ರು ನಿಜವಾಗಿಯೂ ಕೆಳದಿ ಕಡೆಯ ಸೈನಿಕರೇ, ಅವರು ನಮ್ಮ ಮೇಲೆ ದಾಳಿ ಮಾಡೋದಕ್ಕೋಸ್ಕರ ಬಂದಿದ್ದಾರೆ, ನೋಡಿದ್ರೆ ಸಾಮಾನ್ಯ ಜನರಂತೆ ಕಾಡ್ತಾರೆ, ತುಂಬ ಮೈ ತುಂಬ ಎಲ್ಲ ಅದು ಇದು ಕಟ್ಕೊಂಡಿದ್ದಾರೆ, ಕೇಳಿದ್ರೆ ನಾವು ಚಳಿ ಮಳೆಗಾಗಿ ಹಿಂಗೆ ಕಟ್ಕೊಂಡಿದ್ದೀವಿ ಹೇಳ್ತಾರೆ, ಉಪ್ಪಾಯಿಗೆ ಮತ್ತು ಗುರಿಗೆ ಹಳ್ಳನ್ನು ಹೆಕ್ಲಿಕ್ಕೆ ಬಂದಿದ್ದೀವಿ ಅಂತ ಹೇಳ್ತಾರೆ, ನಮಗೆ ಅವ್ರ ಬಗ್ಗೆ ಸಂಪೂರ್ಣ ಡೌಟ್ ಇದೆ, ನಾವು ಹೀಗೀಗೆ ಹೇಳಿದ್ದೀವಿ. ಆವಾಗ ಅವ್ರು ಕೇಳ್ತಾರೆ, ಯಾವ ರೀತಿ ಮಾತಾಡ್ತಾ ಇದ್ರು, ಅವ್ರ ಧ್ವನಿಯೆಲ್ಲ ನಿಮ್ಗೆ ಗೊತ್ತಾ? ಇಲ್ಲ, ಎಲ್ಲವನ್ನ ನಾವು ನೋಡಿದ್ದೀವಿ, ಕೇಳ್ತಿದ್ದೀವಿ, ಕೇಳಿದ್ದೀವಿ ಅಂತಾರೆ. ಹಾಗಾದ್ರೆ ಧ್ವನಿಯನ್ನು ಪಕ್ಕನ ಗೊತ್ತಿದೆಯಲ್ವಾ? ಹಾಂ, ಗೊತ್ತಿದೆ. ಹಾಗಾದರೆ ಏನು ಮಾಡೋಣ? ಆಗ ಅಲ್ಲಿರ್ತಕ್ಕಂತಹ ಹಾಗಲಗದ್ದೆ ರಾಮೇಶ್ವರ ದೇವಸ್ಥಾನದಲ್ಲಿ ಕೂತ್ಕೊಂಡು, ಆವಾಗ ಜಸ್ಟ್ ಕಟ್ಟೆ ಆಗಿತ್ತದು. ಅದನ್ನೀಗ ಹಾಂ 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 ಜಸ್ಟ್ ಕಟ್ಟೆ ಒಂದು ಇದೆ, ಈ ಉರುಟುಗಲ್ಲನ್ನು ಕಟ್ಟಿ ಕಟ್ಟೆಯನ್ನು ಕಟ್ಟಿರೋದು.
ಇವಾಗ ಬರ್ಬೇಕಾದ್ರೆ ನೋಡ್ಕೊಂಡ್ ಬಂದ್ವಲ್ಲ ರಾಮೇಶ್ವರ ಟೆಂಪಲ್.
ಅಲ್ಲಿ ಕೂತ್ಕೊಂಡು ಸಭೆಯನ್ನು ಮಾಡ್ತಾರೆ. ಏನು ಮಾಡಬೇಕು, ಈಗ ಕೆಳದಿಯವರು ಖಂಡಿತವಾಗಿ ನಮ್ಮ ಮೇಲೆ ಆಕ್ರಮಣ ಮಾಡ್ತಾರೆ, ತಡೆಯೋದು ಹೇಗೆ? ತಕ್ಷಣ ಪ್ಲಾನ್ ಮಾಡಿರ್ತಕ್ಕಂತಹ ಇಲ್ಲಿಯ ಸೇನಾ ದಂಡನಾಯಕ ಓಲೆಯನ್ನು ಒಬ್ಬ ಓಲೆಗಾರನ್ನ ಕಳಿಸ್ಕೊಡ್ತಾನೆ. ಒಂದು ಹೊಗೆ ಇದಕ್ಕೆ ಹಾಡುವಳ್ಳಿ ಕಳಿಸ್ತಾನೆ, ಇನ್ನೊಂದು ಕಾನೂರು ಕೋಟೆ ಕಳಿಸ್ತಾನೆ. ಇಲ್ಲ, ಕೆಳದಿಯವರು ದಾಳಿ ಮಾಡ್ತಾ ಇದ್ದಾರೆ, ತಕ್ಷಣ ನಿಮ್ಮ ಸೇನೆಗಳನ್ನು ಕಳಿಸ್ಕೊಡ್ಬೇಕು ನಮಗೆ, ಇಲ್ಲಿರ್ತಕ್ಕಂಥ ಸೈನಿಕರ ಅಲ್ಲದೆ. ಸೊ ಆವಾಗ ಅವರಿಗೆ ಆ ಪತ್ರ ಆ ವ್ಯಕ್ತಿ ಹೋಗಿ ಹೇಳ್ತಾನೆ, ಸೈನಿಕರೆಲ್ಲ ಬರೋದಕ್ಕೆ ತಯಾರಾಗ್ತಾರೆ, ಬಂದು ಬಿಡ್ತಾರೆ. ಸಂಜೆ 4 ಗಂಟೆ ಅನ್ನೋಷ್ಟೊತ್ತಿಗೆ ಸೈನಿಕರಲ್ಲಿ ತಯಾರಾಗ್ತಾರೆ. ಇವರು ಇಲ್ಲಿಂದ ನೇರವಾಗಿ ಹಿಂಭಾಗಕ್ಕೆ ಹೋಗ್ತಾರೆ. ಅಲ್ಲೊಂದು ಸೀತಾಕೆರೆ ಅಂತಿದೆ ಕಾಡಿನ ಮಧ್ಯೆ, ಅಲ್ಲಿ ಹೋಗಿ ಕೂತಿರ್ತಾರೆ. ಹೇಗಿದ್ರು ಇವರು ಹೊಸಾಡಿಗೆ ಬರ್ತಾರೆ, ನಮ್ಮ ಏನು CODಗಳು ಹೇಳಿದ ಪ್ರಕಾರನೇ ಅವ್ರು ಬರಬೇಕು ಅವರಿಗೆ, ಯಾಕಂದರೆ ಪೂರ್ಣ ಐಡಿಯಾ ಇಲ್ಲ.
ಹೊಸಾಡಿಗೆ ಬರ್ತಾರೆ. ನಾವು ಹೇಗೆ ಮಾಡಬೇಕು ಅಂತೇಳಿ ಅಲ್ಲಿ ಕೂತ್ಕೊಂಡು ಒಂದು ಎಲ್ಲ ಮೂರು ಭಾಗದ ಸೈನಿಕರು ಸೇರಿಕೊಂಡು ಒಂದು ಐಡಿಯಾವನ್ನು ಮಾಡ್ತಾರೆ, ಹೇಗೆ ಸೋಲಿಸ್ಬೇಕು, ಅವ್ರನ್ನ ಸೋಲಿಸದೆ ಕಳಿಸಬಾರ್ದು, ಸೋಲಿಸಲೇಬೇಕು. ಇದು ನಾವು ಕೋಟೆಗೆ ಹೋಗೋಣವಾ, ಕೋಟೆಯಲ್ಲಿ ಸೋಲಿಸೋದಕ್ಕೆ ಸಾವು ನೋವುಗಳಾಗ್ತದೆ, ನಾವು ಸೋಲಿಸ್ಬೋದು, ಆ ಸಾವು ನೋವಿಗೆ ಹೊಣೆ ಯಾರು, ಅನ್ಯಾಯ ಆಗ್ಬಿಡತ್ತೆ, ಹಾಗೆ ಬೇಡ ಅಂತಂದು ಹೇಳಿ ರಾಣಿಯ ನಿರ್ದೇಶನದಂತೆ, ರಾಣಿ ನಿರ್ದೇಶನ ಕೊಡ್ತಾಳೆ, ಕಾನೂರಲ್ಲೇ ಇರ್ತಾರೆ ಆವಾಗ. ಇಲ್ಲ ನೀವು ಹೀಗೆ ಮಾಡ್ರಿ, ಸಾವು ನೋವು ಆಗಬಾರ್ದು, ಅವ್ರು ಮತ್ತೆ ತಿರುಗಿ ಬರಬಾರ್ದು, ಆ ರೀತಿ ಸೋಲಿಸಿ ಕಳಿಸ್ಬೇಕು ನೀವು. ನಿನಗೆ ಎಷ್ಟು ಸೈನಿಕರು ಬೇಕು, ನಾನು ಕಳಿಸ್ಕೊಡ್ತೀನಿ. ಹಾಗೆ ರಾಣಿಯ ಆದೇಶದಂತೆ ಸೈನಿಕರು ಬಂದಿರ್ತಾರೆ.
ಅದೇಗೆ ಮಾಡ್ತಾರೆ?
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಅದು ಹೇಗೆ ಅನ್ನುವಂಥದ್ದು ಕೂತ್ಕೊಂಡು ಸೀತಾ ಕೆರೆಯಲ್ಲಿ ಚರ್ಚೆ ಮಾಡ್ತಾರೆ ಮಳೆಗಾಲದಲ್ಲೇ ಅದು. ಆವಾಗ ಇವರಿಗೆ ನೆನಪಿಗೆ ಬಂದಿರೋದು ಯಾರದ್ದಪ್ಪ ಅಂತಂದರೆ, ಈ ಆಳುಗಳು ಸಿಒಡಿಗಳನ್ನು ಕಳಿಸಿದ್ರಲ್ವಾ, ಅವರ ಧ್ವನಿ. ಅವ್ರನ್ನ ಕೇಳಿರ್ತಾರೆ, ಧ್ವನಿಯನ್ನೆಲ್ಲ ಕರೆಕ್ಟಾಗಿ ಅನುಕರಣೆ ಮಾಡಿದ್ದೀರಾ ಅಂತಂದು. ಹೌದು ಅಂತ. ಅದೇ ಧ್ವನಿಯಲ್ಲಿ ನೀವು ಆ ಯುದ್ಧದ ಸನ್ನಿವೇಶದಲ್ಲಿ ಹೇಗೆ ಕೂಗ್ತಾರೆ ಆ ರೀತಿ ಕೂಗಬೇಕು ನೀವು, ನಮಗಷ್ಟು ಸಹಾಯ ಮಾಡಿಕೊಡ್ಬೇಕು ನೀವು. ಸಿಒಡಿಗಳು ಮಾಡಲೇಬೇಕು ಅವರು. ಅದಕ್ಕೆ ಅವರೆಲ್ಲ ಯೋಚನೆ ಮಾಡಿ 5 ಗಂಟೆವರೆಗೆ ವೆಯ್ಟ್ ಮಾಡ್ತಾರೆ. ಇವರು ಸೀತಾಕೆರೆಯಿಂದ ಕೆಳಗಡೆ ಇಳಿದು ಹೊಸಾಡು ಅನ್ನುವಂಥದ್ದು ಯುದ್ಧಭೂಮಿ, ಈಗಲೂ ಅದನ್ನು ಯುದ್ಧಭೂಮಿ ಅಂತಲೇ ಕರೀತಾರೆ. ಕೋಟೆ ಇದು, ಯುದ್ಧಭೂಮಿ ಅದು. ಆಶ್ಚರ್ಯ.
ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಇದೇ ಬಯಲು ಈಗ ಅದಷ್ಟು ಈಗ ಫಾರೆಸ್ಟ್ ಗಿಡ ಹಾಕಿದ್ದಾರೆ, ಎಲ್ಲ ಕಾಡಾಗಿದೆ ಅದು.
ಮುಂದಿಂದು
ಇದರ ಮುಂದಿನ ಭಾಗ ಇಲ್ಲಿಂದ ಅರ್ಧ ಕಿಲೋಮೀಟರ್ ಆಗ್ಬೋದು ಅಷ್ಟೇ. ಅಲ್ಲೆಲ್ಲ ಏನಾಗಿರುತ್ತೆ ಅಂದರೆ ಅಲ್ಲಲ್ಲೇ ಅಲ್ಲಲ್ಲೇ ಈ ನಾವು ಹುಣಸೆ ಅಡ್ರು ಅಂತೀವಿ, ಅದಿಲ್ಲಿ ಸಿಗತ್ತೆ, ನಾ ತೋರಿಸ್ತೀನಿ. ಆ ಕುರುಚಲು ಗಿಡ ಒಂಥರ ಗುಜೂರಾಗಿ ಬೆಳೆದಿರುತ್ತೆ ತುಂಬ, ಅದ್ರ ಮಧ್ಯೆ ನಿಂತರೆ ಕಾಣೋದಿಲ್ಲ.
ಗೊತ್ತಾಯ್ತು.
ಈ ಸೈನಿಕರೆಲ್ಲ ಏನು ಮಾಡ್ತಾರೆ ಅಂದ್ರೆ ಆ ಬಯಲಿಗೆ ಇಳಿಯುವ ಪೂರ್ವದಲ್ಲಿ ಆ ಗಿಡಗಳ ಹಿಂದೆ ನಿಂತಿರ್ತಾರೆ, ಕಾಣಬಾರ್ದು. ವೇಷಗಳು ಸಹ ಅದೇ ರೀತಿ ಇರುತ್ತೆ. ನಮ್ಮಲ್ಲಿಯ ಎಲ್ಲ ಸೈನಿಕರು, ನಗರಿ ಭಾಗದ ಅಥವಾ ಹೊಗೆವಡ್ಡಿ ಭಾಗದ ಅಥವಾ ಸಂಗೀತಪುರದ ಸೈನಿಕರು ಅಲ್ಲಿ ನಿಂತಿರ್ತಾರೆ. ನಿಂತಿದ್ದವಾಗ ಆರಿದ್ರ ಮಳೆ ಅಂದರೆ ನೀವು ಕಲ್ಪನೆ ಮಾಡ್ಕೊಳ್ಳಿ, ಈವಾಗಲೇ ಇಲ್ಲಿ ಮಳೆ ಜಾಸ್ತಿ, ಆರಿದ್ರ ಮಳೆ, ಮಳೆಗಳಲ್ಲಿ ದೊಡ್ಡ ಮಳೆ, ಅದನ್ನು ವಿಪರೀತ ಗಾಳಿ, ವಿಪರೀತ ಮಿಸ್ಟ್ ಬರುತ್ತೆ ಇಲ್ಲಿ.
ಹೌದು.
ಇಲ್ಲಿ ವಿಶೇಷ ಅಂತಂದರೆ ಮಿಸ್ಟ್ ಬರುತ್ತೆ. ಹಾಗೆ ಒಂದು ರೀತಿ ಹೊಗೆ ಆಕೃತಿ ಮೋಡ. ಅದು ಎಷ್ಟು ಅಂತಂದರೆ ಇಲ್ಲಿಂದ 3-4 ಅಡಿಯಲ್ಲಿ ಯಾರೂ ಕಾಣಲ್ಲ.
ಆ ಪ್ರಮಾಣದಲ್ಲಿ ಮಿಸ್ಟ್ ಬರುತ್ತೆ. ಅದನ್ನು ಇವ್ರು ಯೂಸ್ ಮಾಡ್ಕೊಳ್ಬೇಕು ಅಂತ ಅಂತದ್ದು. ನೋಡ್ರಿ, ಐಡಿಯಾಗಳು ಒಂದೊಂದೇ ಬಂತು ಹೇಗೆ. ಇಲ್ಲ, ನಾವು ಅವ್ರನ್ನ ಹೋರಾಟ ಮಾಡದೆ ಸೋಲಿಸಬೇಕು, ನಾವು ಹೇಗಾದರೂ ಅವ್ರನ್ನ ಮೈ ಮುಟ್ಟದೆ ಅವರೇ ಸೋತು ಹೋಗಬೇಕು. ಆವಾಗ ಆ ಮಿಸ್ಟನ್ನು ಬಳಸ್ಕೊಳ್ಬೇಕು. ಹೇಗೆ ಬಳಸಬೇಕು? ಜೋರಾಗಿ ಮಿಸ್ಟ್ ಬಂದಾವಾಗ ಈ ಧ್ವನಿಯನ್ನು ಅನುಕರಣೆ ಮಾಡಿರ್ತಕ್ಕಂತಹ ವ್ಯಕ್ತಿ, ಈಗ ಹೇಗೆ ಯುದ್ಧದಲ್ಲಿ ಸಿನಿಮಾದಲ್ಲೆಲ್ಲ ನೋಡ್ತೀವಿ, ಅಟ್ಯಾಕ್ ಅಂತ ಕೂಗ್ತಾರೆ, ದಾಳಿ ಮಾಡ್ರಿ ಅಂತ ಕೂಗ್ತಾರಲ್ವ, ಹಾಗೆ ಇವರನ್ನ ಕೂಗಿಸ್ಬೇಕು ಅವರ ಧ್ವನಿಯಲ್ಲೇ.
ಹ್ಮ್ ಹ್ಮ್
ಈಗ ಮುಂದೆ ಬಂದಿದ್ದಾರೆ ಅಂದ್ರೆ ಸೇನಾ ದಂಡನಾಯಕರು ಅವ್ರ ಧ್ವನಿಯನ್ನು ಇವ್ರು ಕೇಳಿರ್ತಾರೆ, ಅವರೇ ದಂಡನಾಯಕನಾಗಿರ್ತಾರೆ. ಸೊ ಅದನ್ನು ಯೋಚನೆ ಮಾಡಿರ್ತಕ್ಕಂತಹ ಈ COD ಆಯಿತು ನಾ ಅದಕ್ಕೆ ಇದು ಮಾಡ್ತೀನಿ ಅಂತ ಅವನು ಆಗಲೇ ಅಲ್ಲಿ ತರಬೇತಿಯನ್ನು ಹಾಗೇ ಅವನು ಮತ್ತೆ ಒಂದೆರಡು ಮೂರು ಸರಿ ಅನುಕರಣೆ ಮಾಡಿ ಅದೇ ಪ್ರಕಾರ ರೆಡಿಯಾಗಿ ಮುಂದೆ ನಿಂತಿರ್ತಾನೆ. ಇವ್ರ ಕಡೆ ಎಲ್ಲ ಸೈನಿಕರು ಯುದ್ಧಾಸ್ತ್ರಗಳನ್ನು ಹಿಡಿದು ಎಲ್ಲ ಗಿಡದ ಮರೆಯಲ್ಲಿ ಇರ್ತಾರೆ. ಅಲ್ಲಿ ತುಂಬ ಗಿಡಗಳು ಸುತ್ತ ಬರ್ತಾವೆ, ಒಂದು ಅರ್ಧ ಕಿಲೋಮೀಟರ್ 1 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಅವರೆಲ್ಲ ಹಿಂಭಾಗದಲ್ಲಿ ನಿಂತಿರ್ತಾರೆ. ಹಿಂಭಾಗದಲ್ಲಿ ಅವ್ರು ನಿಂತಿರ್ತಾರೆ, ಮುಂಭಾಗದ ಬಯಲು ಪ್ರದೇಶದಲ್ಲಿ ಇವ್ರು ಹೋಗಿರ್ತಾರೆ.
ಹ್ಮ್
ಕೆಳದಿಯ ಸೈನಿಕರು ಬರ್ತಾನೆ ಇಲ್ಲಿ ರಾಜ, ನಾವು ಯುದ್ಧ ಮಾಡಬೇಕು, ಒಂದೇ ಸರಿ ಅಟ್ಯಾಕ್ ಮಾಡಬೇಕು. ಇವರು ಅಷ್ಟೊತ್ತಿನೊಳಗೆ ಸುಮಾರು ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಸಂಜೆ ಹೊತ್ತಾಗತ್ತೆ, ರಾಜ ಬಂದ ತಕ್ಷಣ ನಾವು ಹಿಂದೆ ಮುಂದೆ ನೋಡಬಾರ್ದು, ಮೊದಲು ಅಟ್ಯಾಕ್ ಮಾಡಬೇಕು, ಅವ್ರನ್ನ ಒಂದಿಷ್ಟು ಜನ ಸೆರೆ ಹಿಡಿಬೇಕು, ಅವ್ರು ನಾವು ಹೇಳ್ದಂಗೆ ಕೇಳುವಂತ ಆಗಬೇಕು, ಅವ್ರನ್ನ ನಾವು ಎಳ್ಕೊಂಡು ಹೋಗಬೇಕು, ಇದಿಷ್ಟನ್ನ ಗೆದ್ದಿವಿ ಅಂತಂದ್ರೆ ಒಂದು ಸೈನಿಕ ರಾಜಧಾನಿಯನ್ನು ಗೆದ್ದಾಗತ್ತೆ, ರಾಣಿಯನ್ನು ಸುಲಭವಾಗಿ ಸೋಲಿಸ್ಬೋದು, ಇದೆಲ್ಲ ಪ್ಲಾನ್ ಇರತ್ತೆ. ಬಟ್ ಏನಾಗತ್ತೆ, 5:30 6 ಆಗತ್ತೆ, ಒಂದೇ ಸಮನೆ ಮಳೆ ಬಂದು ಕಡಿಮೆ ಆಗ್ಬಿಡತ್ತೆ. ಯಾರ ಕಡೆಯಿಂದಲೂ ಎಲ್ಲೂ ಒಬ್ಬ ನರಸಂಚಾರ ಇಲ್ಲ, ಸಂಪೂರ್ಣವಾಗಿ ನಿಶಬ್ದ. ಎಲ್ಲರೂ ಇವರು ಈ ಭಾಗದಲ್ಲಿ ಕಾಯ್ತಾ ಇದ್ರೆ ಆ ಗುಡ್ಡದ ತಟಭಾಗ ಮತ್ತು ಕುರುಚಲು ಗಿಡದ ಮಧ್ಯೆ ನಮ್ಮ ನಗರಿಯ ಸೈನಿಕರು ಕಾಯ್ತಾ ಇರ್ತಾರೆ.
ಅವ್ರು ಕಾಯ್ತಾರೆ. ಹ್ಮ್
ಆಗ ಏನಾಗತ್ತೆ, ಒಂದು ಸಾರಿ ಮಳೆ ನಿಂತು ಹೋದಾಗ ಮತ್ತೆ ಮಿಸ್ಟ್ ಬರುತ್ತೆ. ಎಷ್ಟು ಮಿಸ್ಟ್ ಬರುತ್ತೆ ಅಂತಂದರೆ ಕತ್ತಲೆ ಕತ್ತಲೆ ಆಗ್ತಾ ಇರತ್ತೆ, ಇಲ್ಲಿ ಕತ್ತಲೆ ಆಗಿ ಹೋಗ್ಬಿಡತ್ತೆ. ಬೇರೆ ಕಡೆ ಕತ್ತಲಾಗಿರಲ್ಲ, ಇಲ್ಲಿ ಕತ್ತಲಾಗ್ಬಿಡತ್ತೆ. ಒಂದೇ ಸರಿ ಮಿಸ್ಟ್ ಬಂದಾಗ ಹತ್ರ ಹತ್ರ ಇಲ್ಲೊಂದು ಗಿಡ ಇದ್ರೆ ಇಲ್ಲೊಂದು ಗಿಡ, ಹೀಗೆಲ್ಲ ನಾವು ನಿಂತ್ಕೊಂಡಿರ್ತೀವಿ. ಕೆಳದಿ ಸೈನಿಕರು ಅಲ್ಲೊಬ್ರು ಇಲ್ಲೊಬ್ರು ನಿಂತಿರ್ತಾರೆ, ಹೀಗೆ ಗೊತ್ತಾಗಲ್ಲ, ಅಲ್ಲೊಂದು ಗಿಡದ ಮರೆಯಲ್ಲಿ ಇಲ್ಲೊಂದು ಗಿಡದ ಮರೆಯಲ್ಲಿ. ಒಂದೇ ಸರಿ ಮಿಸ್ಟ್ ಬಂದಾವಾಗ ನಮ್ಮಲ್ಲಿಯ ಏನು CODಗಳಿದ್ನಲ್ವ ನಗರಿ ಸೈನಿಕರ, ಒಂದೇ ಸರಿ ಕೂಗ್ಬಿಡ್ತಾನ ಅವನು. ಅಟ್ಯಾಕ್ ಅನ್ನುವಂತಹ ಶಬ್ದ, ನಾವೀಗ ಅಟ್ಯಾಕ್ ಅಂತ ಕರಿತೀವಿ, ಆವಾಗ ಬೇರೆ ಏನೋ ಕೂಗಿರ್ತಾನೆ ತಗೊಳ್ರಿ. ಒಂದೇ ಸರಿ ಎದ್ದ ತಕ್ಷಣ ಆ ಹೊಗೆಯಲ್ಲಿ ಯಾರ್ಯಾರು ಕಾಣಲ್ಲ. ಅಟ್ಯಾಕ್ ಅಂದ ತಕ್ಷಣ ಇವ್ರ ಉದ್ದೇಶ ಇತ್ತು, ಬಂದ ತಕ್ಷಣ ಅವ್ರನ್ನ ಹೊಡಿಬೇಕು ಅಂತಂದು ಪರಸ್ಪರ ಹೊಡ್ಕೊಂಡ್ಬಿಡ್ತಾರೆ, ಕೈ ಕಾಲು ತಲೆ ಎಲ್ಲ ಕಡ್ಕೊಂಡ್ಬಿಡ್ತಾರೆ. ಅಷ್ಟೊತ್ತಿಗೆ ಒಂದೇ ಸಮನೆ ಮಳೆ ಬಂದು ಹೋಗುತ್ತೆ, ಒಂದು 5 ನಿಮಿಷ 10 ನಿಮಿಷ ಅಷ್ಟೇ. ಹೊಡ್ಕೊಂಡು ಕಡ್ಕೊಂಡು ಎಲ್ಲ ಪರಸ್ಪರ ಕೂಗಾಟ ಚೀರಾಟ ಶುರು ಆಗತ್ತೆ, ಗೊತ್ತಾಗೋದಿಲ್ಲ. ಮಳೆ ಬಂದು ನಿಂತು ಹೋಗುತ್ತೆ 10 ನಿಮಿಷದಲ್ಲಿ. ಆ ಕಡೆ ಈ ಕಡೆ ನೋಡ್ತಾರೆ, ಎಲ್ಲರ ಮುಖನೂ ಆವಾಗ ನೀಟಾಗಿ ಕಾಣಿಸತ್ತೆ. ಕಡ್ಕೊಂಡಿರೋದು ಬೇರೆ ಬೇರೆ ಯಾರು ಅಲ್ಲ, ಪರಸ್ಪರ ಕೆಳದಿ ಸೈನಿಕರೇ ಕಡ್ಕೊಂಡ್ಬಿಡ್ತಾರೆ.
ಓ ಓಕೆ
ಹೀಗೆ ಹೊಗೆಯಿಂದಾಗಿ ಗೆದ್ದ ಯುದ್ಧ ಆಗಿರೋದ್ರಿಂದ ಈ ಭಾಗ ಏನು ಗೋವರ್ಧನಗಿರಿ ಒಡ್ಡಿ ಅಂತ ಕರಿತೀವಲ್ವಾ, ಆಗ ಹೊಗೆಯಿಂದ ಯುದ್ಧವನ್ನು ಗೆದ್ದಿರೋದ್ರಿಂದ ಈ ಭಾಗವನ್ನ ಹೊಗೆ ಒಡ್ಡಿ ಅಂತ ಕರೆಯುವಂಥ ಪ್ರತೀತಿ ಆಗಿಂದ ಬಂತು.
ಓಕೆ.
ಹಾಗೆ ಆಮೇಲೆ ಅಲ್ಲಿಗೆ ಮುಗಿಯೋದಿಲ್ಲ ಯುದ್ಧ.
ಹ್ಮ್ ಅದಾದ
ಯುದ್ಧ ಏನೋ ಮುಗೀತು, ನಮ್ಮದೇನಿದ್ರು ತ್ಯಾಗದ ಮನೋಭಾವನೆ, ಅವರನ್ನು ಕಳಿಸ್ಕೊಡ್ಬೇಕು, ಅವ್ರಿಗೆ ಸರಿಯಾದ ಬುದ್ಧಿಯಾಗಿದೆ, ಅವರವರೇ ಕಡ್ಕೊಂಡು ಅವ್ರವ್ರ ಸೈನಿಕರೇ ಅಂಗವಿಕಲರಾಗ್ತಾರೆ, ಅವ್ರನ್ನೆಲ್ಲ ಸರಿ ಮಾಡಿ ಕಳಿಸ್ಬೇಕಲ್ವಾ. ಆಗ ಇವರೊಂದು ಐಡಿಯಾ ಮಾಡ್ತಾರೆ, ರಾಣಿಗೆ ಎಲ್ಲ ಸಂದೇಶವನ್ನು ಕೊಡ್ತಾರೆ, ರಾಣಿ ಆಯಿತು ಅವರಿಗೆ ಕ್ಷಮೆಯನ್ನು ಕೊಡಿ, ಕಳಿಸ್ಕೊಡ್ರಿ ಅಂತ ಹೇಳ್ತಾರೆ. ಹೀಗೆ ಬಂದಿರತಕ್ಕಂತಹ ಸೈನಿಕರನ್ನು ಎಲ್ಲ ಕೂತು ಅವ್ರಿಗೆ ಬುದ್ಧಿವಾದವನ್ನು ಹೇಳಿ ಅವರನ್ನು ಪುನಃ ಹಿಂದೆ ಕಳಿಸ್ಕೊಡ್ತಾರೆ, ಅವ್ರಿಗೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿ ಕಳಿಸ್ತಾರೆ. ಹೀಗೆ ಹೋಗಬೇಕಾದ್ರೆ ಈ CODಗಳೆಲ್ಲ ಏನು ಬೆಳಗ್ಗೆ ಬಂದಿದ್ರಲ್ವ, ಇವರೆಲ್ಲ ಹೋಗಿ ಒಂದು ಕಡೆ ಕೂತ್ಕೊಂಡು ಮೀಟಿಂಗ್ ಮಾಡ್ತಾ ಇರ್ತಾರೆ. ನೋಡಿದೆ ಹೇಗೆ ಗೆದ್ವಿ ನಾವು, ಕೆಳದಿಯರು ಮಾತ್ರ ಬುದ್ಧಿವಂತರ, ನಾವು ಬುದ್ಧಿವಂತರು. ಅವ್ರು ಹೋರಾಟಕ್ಕೆ ಬಂದರು, ಹೊಡೆದು ಸಾಯಿಸ್ಬೇಕು ಅಂತ ಬಂದರು, ನಾವು ಸಾಯ್ಲಿಲ್ಲ, ಅವರವರೇ ಸತ್ತೋದ್ರು, ಅವರವರೇ ಹೊಡ್ಕೊಂಡು ಹೇಗೆ ನಾವು ಅಂತ ಪರಸ್ಪರ ಅವರವರೇ ಮಾತಾಡ್ಕೊಳ್ತಾ ಇರ್ತಾರೆ. ಹೀಗೆ ಮಾತಾಡ್ತಾ ಇರ್ಬೇಕಾದ್ರೆ ಈ ಸೋತ ಸೇನೆ ರಾತ್ರೋರಾತ್ರಿ ಹೋಗ್ತಾ ಇರುತ್ತೆ. ಹೋಗ್ತಾ ಇರ್ಬೇಕಾದ್ರೆ ಕಪ್ಪಾಗಿರುತ್ತೆ ಅವಾಗ. ಹೋಗ್ತಾ ಇರಬೇಕಾದ್ರೆ ಅವರನ್ನು ನೋಡಿ ಇಲ್ಲಿರ್ತಕ್ಕಂಥ ಸೈನಿಕರು ಕುಂಟಾಗಿರ್ತಾರೆ, ಕುರುಡರಾಗಿರ್ತಾರೆ, ಅಂಗವಿಕಲರಾಗಿರ್ತಾರೆ, ಹೋಗುವಾಗಿರುವ ಹುಮ್ಮಸ್ಸು ಈಗಿಲ್ಲಲ್ಲ ಅಂತೇಳಿ ಅವರು ನೋಡಿ ಇವರನ್ನು ನಗಾಡ್ತಾರೆ. ಹಾಗೆ ಅವರೆಲ್ಲ ಆಳುಗಳು ಸೇರಿ ನಗಾಡಿರುವ ಜಾಗವನ್ನು ಈಗಲೂ ನಕ್ಕಾಳು ಅಂತ ಕರೀತಾರೆ ಊರು.
ಓ ಹೌದಾ? ಓಕೆ.
ಆಳುಗಳು ನಗಾಡಿರುವ ಜಾಗ ಈಗಲೂ ನಕ್ಕಾಳು.
ಹಾಂ ಹಾಂ. ಇದಾದ ನಂತರ ರಾಣಿ ಚೆನ್ನಭೈರಾದೇವಿ ಖುಷಿ ಪಡ್ತಾರೆ, ಸಾಮ್ರಾಜ್ಯ ಗೆಲ್ತಲ್ಲ.
ತುಂಬ ಖುಷಿಯಾಗತ್ತೆ. ಈ ಥರ 2-3 ಯುದ್ಧಗಳಾಗತ್ತೆ. ಆದರೆ ನಮಗೆ ಐತಿಹಾಸಿಕವಾಗಿ ಐತಿಹ್ಯವಾಗಿ ಸಿಕ್ಕಿರುವಂತಹದ್ದು ನಾಲ್ಕಾರು ಜನರಿಂದ ನಾನು ಕೇಳಿರತಕ್ಕಂಥದ್ದು ಎಲ್ಲರೂ ಒಂದೇ ರೀತಿ ಹೇಳ್ತಾರೆ ಈ ವಿಚಾರ.
ಇದು ಶಾಸನಗಳಲ್ಲಿ ದಾಖಲೆಗಳಲ್ಲಿ ಇಲ್ಲ.
ಶಾಸನಗಳಲ್ಲಿಲ್ಲ ಇದು. ಈಗ ಹೇಳಿದ್ನಲ್ಲ ಧರಣಪ್ಪಜ್ಜ ಅನ್ನುವಂಥವ್ರು, ಈಗ ಪುರೋಹಿತರು ಹೇಳಿದ್ರು. ಆಮೇಲೆ ಇದು ನಾಲ್ಕಾರು ಜನರ ಜೊತೆಗೆ ನಾನು ಕೇಳಿದ್ದೀನಿ, ಅದನ್ನೆಲ್ಲ ಕುರುಹುಗಳನ್ನು ಹುಡ್ಕೊಂಡು ಹೋದೆ ನಾನು.
ಓಹೋ.
ಅಷ್ಟು ಇದೆ. ಈಗ ಹೊಸಾಡಿಲ್ಲೇ ಇದೆ, ಸೀತಾಕೆರೆ ಮೇಲಿದೆ, ಆನಂತರ ಅಲ್ಲಿ ಚಿಮಲೆಕೋಟೆಗೆ ಹೋಗಿದ್ದೆ ನಾನು, ಎಲ್ಲ ಇದೆ. ಅರಮನೆ ಸುಟ್ಟಿದ್ದು ಹೌದು ಅಂತ ಆಮೇಲೆ ನನಗೆ ಗೊತ್ತಾಯಿತು.
ಇಲ್ಲಿ ಅರಮನೆ ಎಲ್ಲಿತ್ತು ಸರ್ ಸುಟ್ಟಿದ್ದು?
ಅಲ್ಲಿದೆ, ತೋರಿಸ್ತೇನೆ, ಆ ಸುಟ್ಟಿರೋ ಜಾಗವನ್ನು ತೋರಿಸ್ತೇನೆ, ಬರ್ರಿ.
ಹಾಂ.